ದಕ್ಷಿಣ ಕನ್ನಡ ಜಿಲ್ಲೆಯ ಮಾಣಿ ಮೈಸೂರು ರಸ್ತೆಯಲ್ಲಿ ತೆರಳುವಂತಹ ಪ್ರಯಾಣಿಕರು ಪುತ್ತೂರು ನಗರದ ಬೈಪಾಸ್ನ ಗುಡ್ಡದ ಮೇಲಿರುವಂತಹ ಹಳದಿ ಬಣ್ಣ ಬಳಿದಿರುವಂತಹ ನಾಲ್ಕು ದ್ವಿಚಕ್ರ ವಾಹನಗಳನ್ನು ನೋಡದೆ ಇರಲು ಸಾಧ್ಯವೇ ಇಲ್ಲ. ಪುತ್ತೂರು ಬೈಪಾಸ್ನಿಂದ ಬಲ್ನಾಡು ಸಂಪರ್ಕಿಸುವ ಜಂಕ್ಷನ್ ಬಳಿ ಈ ಆಕರ್ಷಣೀಯ ಸ್ಕೂಟರ್ಗಳಿದ್ದು ಜನಾಕರ್ಷಣೆಯ ಕೇಂದ್ರ ಬಿಂದುವಾಗಿದೆ. ಸಾಮಾನ್ಯವಾಗಿ ಹಳೆ ಸಾಮಗ್ರಿಗಳನ್ನ, ಪುರಾತನ ಪಳೆಯುಳಿಕೆಗಳನ್ನ ಕೆಲವರು ಸುಂದರ ಕಟ್ಟಡದೊಳಗೆ ಅಚ್ಚುಕಟ್ಟಾಗಿ ಜೋಡಿಸಿರ್ತಾರೆ. ಆದ್ರೆ ಇಲ್ಲೊಬ್ರು ಕೆಲವು ಹಳೆ ಮಾಡೆಲ್ ಸ್ಕೂಟರ್ಗಳಿಗೆ ಹಳದಿ ಬಣ್ಣವನ್ನ ಹಚ್ಚಿ ಗುಡ್ಡದ ಮೇಲೆ ಇಟ್ಟು ಸುದ್ದಿಯಲ್ಲಿದ್ದಾರೆ. ಪುತ್ತೂರು ನಿವಾಸಿಯಾಗಿರುವ ರಾಧಾಕೃಷ್ಣ ಅವರಿಗೆ ಹಳೆ ಮಾಡೆಲ್ಗಳ ದ್ವಿಚಕ್ರ ವಾಹನ ಮತ್ತು ಕಾರುಗಳ ಸಂಗ್ರಹದ ಹವ್ಯಾಸ. ಇಂಥ ಹಳೆ ಮಾಡೆಲ್ ವಾಹನಗಳನ್ನ ಖರೀದಿಸಿ ಅವುಗಳಿಗೆ ಹಳದಿ ಬಣ್ಣವನ್ನ ಬಳಿದು ತಮ್ಮದೇ ಮನೆಯ ಪಕ್ಕದ ಗುಡ್ಡದಲ್ಲಿ ಇಟ್ಟಿದ್ದಾರೆ. ಇವರ ಬಳಿ ನಾಲ್ಕು ಹಳೆ ಮಾಡೆಲ್ಗಳ ಸ್ಕೂಟರ್, ಒಂದು ಸೈಕಲ್, ಒಂದು ಜೀಪ್ ಮತ್ತು ಒಂದು ಕಾರಿದೆ. ಹಳೆ ಮಾಡೆಲ್ ಮೇಲಿನ ವ್ಯಾಮೋಹದಿಂದ ಈ ಪ್ರಕ್ರಿಯೆಯಲ್ಲಿ ರಾಧಾಕೃಷ್ಣರು ತೊಡಗಿಕೊಂಡಿದ್ದಾರೆ. ಇವರ ಈ ಕಲೆಕ್ಷನ್ ಅನ್ನ ಯಾರು ನೋಡ್ಲಿ ಬಿಡ್ಲಿ, ಇವರು ಮಾತ್ರ ಈ ವ್ಯವಸ್ಥೆಯಲ್ಲಿ ತನ್ನನ್ನ ತಾನು ನಿರಂತರವಾಗಿ ತೊಡಗಿಸಿಕೊಂಡಿದ್ದಾರೆ. ಪುತ್ತೂರು ನಗರದಲ್ಲಿ ಸಿಯಾಲ ವ್ಯಾಪಾರವನ್ನ ಕಳೆದ 40 ವರ್ಷಗಳಿಂದ ನಡೆಸಿಕೊಂಡು ಬರ್ತಿರುವಂತಹ ರಾಧಾಕೃಷ್ಣರಿಗೆ ಈ ಹವ್ಯಾಸ ತುಂಬಾ ಖುಷಿ ಕೊಡ್ತಿದೆ. ತನ್ನ ಮನಸ್ಸಿಗೆ ತೋಚಿದಂತೆ ಖರೀದಿಸಿದ ವಾಹನಗಳಿಗೆ ಬಣ್ಣ ಹಚ್ಚಿ ಅದನ್ನ ತನಗೆ ತೋಚಿದ ಕಡೆಯಲ್ಲಿ ಇಡುವ ಇವರಿಗೆ ಇದರಿಂದ ಜನ ತನ್ನನ್ನ ಗುರುತಿಸಿಕೊಳ್ಬೇಕು ಎನ್ನುವಂತಹ ಹಂಬಲ ಕೂಡ ಇಲ್ಲ. ಗುಡ್ಡದ ಮೇಲೆ ಇಟ್ಟ ವಾಹನಗಳನ್ನ ನೋಡಿ ಕೆಲವರು ರಾಧಾಕೃಷ್ಣ ಬಳಿ ಬಂದು ವಿಚಾರಿಸಿ ಹೋಗ್ತಿದ್ದಾರೆ. ಅವರಲ್ಲಿ ತನ್ನ ಹವ್ಯಾಸದ ಬಗ್ಗೆ ಮಾಹಿತಿ ನೀಡುವ ರಾಧಾಕೃಷ್ಣರು ಯಾವುದೇ ಪ್ರಚಾರಕ್ಕಾಗಿ ಈ ಕಾರ್ಯ ಮಾಡ್ತಿಲ್ಲ ಎಂದು ವಿನಮ್ರವಾಗಿ ನುಡಿತಾರೆ.
ಪಿರಾರ್ದೆಪ್ಪೆ ಪಿರಾರ್ದು. ಅಂದ್.
ಮೂಲೆ ಇತ್ತಿ.
ಅಪ್ಪ ಹೋಯ್.
ಗುಡ್ಡ ಜರಿ ಮಂಚಿ.
ನೋಡತ್ತೆ.
ಆರ್ನ ಕ್ಲಾರಿಟಿ ಜಾಸ್ತಿ.
ಅಲ್ಲ, ಅದೇ ನೆಕ್ಕಿದ್ದಾನೆ ಮಂಜಲ್ ಹಾಕಂದ್ರೆ.
ಸರ್.
ಬಿಸಿಲು ಹೋಗಿ.
ಬೇಗ ಗುಡ್ಡೆ ಜರಿನ ಮಂಚಿಗೆ.
ನನ್ನ ನಂಬರ್ ಆಯ್ನಿ ಖಾಲಿ ಸಿಂಗಲ್ ಲೈನ್ ಟೆನ್.
ಸಾಮಾನ್ಯ ಡ್ಯಾಮ್ ಬರ್ತದೆ ಇಟ್ಲು ಆಂಡ ಬೇಗ ಬರ್ತೀನಿ ಬರ್ಪೆ ಮುಲ್ಪರ್ಗು.
ಹೋಯಿ.
ನಾವು ಆ ಸ್ಕೂಟನ್ನು ನಾವು ದಿನನಿತ್ಯ ಓಡಾಡ್ತಿರುವಂಥ ರಸ್ತೆ ಅದು ಬೈಪಾಸ್ ಬಪ್ಪಲಿಗೆ ಕ್ರಾಸ್ ರಸ್ತೆ. ಆ ಕ್ರಾಸ್ ರಸ್ತೆಯಲ್ಲಿ ಇರುವಂಥ ಒಂದು ಮೂರು ವೆಹಿಕಲ್ ಇದೆ. ಹಳದಿ ಬಣ್ಣವನ್ನು ಹಚ್ಚಿಕೊಂಡು ಅಲ್ಲೊಂದು ಬೊಂಡದ ವ್ಯಾಪಾರ ಇದ್ದರು, ವ್ಯಾಪಾರ ಮಾಡ್ತಿದ್ರು ರಾಧಾಕೃಷ್ಣ ಅಂತೇಳಿ. ಒಂದು ಒಳ್ಳೆಯ ಜನ. ಅವರಿಗೆ ಹಳೆಯ ಕಾಲದ ಎಲ್ಲ ದ್ವಿಚಕ್ರ ವಾಹನಗಳಾಗಿರ್ಬೋದು, ಯಾವುದೇ ಹಳೆಯ ವಾಹನಗಳನ್ನು ತಂದು ಅಲ್ಲಿ ಒಂದು ಅಟ್ರಾಕ್ಷನ್ಗಾಗಿ ಅವರೊಂದು ಹಳದಿ ಬಣ್ಣವನ್ನು, ಅವರಿಗೆ ಮನಸ್ಸಿಗೆ ಬಂದು ಬಣ್ಣವನ್ನು ಹಚ್ಚಿಕೊಂಡು ಅವರಲ್ಲಿ ಇರ್ತಾರೆ. ಬಂದವರೆಲ್ಲ ಒಂದು ನೋಡಿ ಖುಷಿ ಬರ್ತಾರೆ. ಮೇಲ್ಛಾವಣಿಯಿಂದ ನಾವು ಅದರ ಹತ್ರ ಹೋಗಿ ಒಂದು ವೀಡಿಯೋ ಫೋಟೋಸ್ ಮಿನಿ ತೆಗೆದ್ರೆ ಅದು ಸಾಧಾರಣ ಪುತ್ತೂರು ಅರ್ಧ ಹೋಲ್ತದೆ ಅದಕ್ಕೆ. ಆ ಒಂದು ವೆಹಿಕಲಿಗೂ ಆ ಒಂದು ಇದಕ್ಕೂ ಒಂದು ದೃಷ್ಟಿ ನೋರ ಇಡುವಾಗ ಅದು ಸಾಧಾರಣ ಸಮುದ್ರದ ಹಿಂಬದಿ ನಿಂತಾಗೆ ಅದೊಂದು ಕಾಣ್ತದೆ. ಅದಂತೂ ಅಟ್ರಾಕ್ಷನಲ್ಲಿ ಇದು ನಮ್ಮ ರಾಧಾಕೃಷ್ಣ ಬೊಂಡ ವ್ಯಾಪಾರಿ ಕಮ್ಟಿ ಅಂಗಡಿ ಅಂತೇಳಿ ಹೇಳ್ತೇವೆ ನಾವು ಪುತ್ತೂರಲ್ಲಿ. ಅವರ ಒಂದು ಮನೆ ಇರುವಂಥ ಸ್ಥಳ, ಭಾರಿ ಒಳ್ಳೆಯ ಒಂದು ಜಾಗ ಅದು.